ಹಾಯ್ ಎಲ್ರಿಗೂ, ನಾನಿವತ್ತು ಅಭಿನಯ ಗೀತೆನ ಮಾಡ್ತಿದ್ದೀನಿ. ಆ ಅಭಿನಯ ಗೀತೆಯ ಹೆಸರು ನಾನೇನಲ್ಲ ಕಂಕುಳ ಕೂಸು. ನೀವು ಕಂಕುಳ ಕೂಸೇನಾ? ಕಂಕುಳ ಕೂಸಾದರೆ ನೀವು ಈ ವಿಡಿಯೋನ ನೋಡಲೇಬೇಕು. ಯಾಕಂದರೆ ಇದು ನಮಗೆ ಅಭಿನಯ ಗೀತೆ ಮಾಡೋದಕ್ಕೆ ಶಾಲೆಯಲ್ಲೆಲ್ಲ ಈ ಥರ ಇದೆಲ್ಲ ಮಾಡ್ತಾರೆ. ಓಕೆ, ಬನ್ನಿ ಈಗ ಮಾಡೋಣ. ನಾನೇನಲ್ಲ ಕಂಕುಳ ಕೂಸು, ಇಳಿಸೆ ಅಮ್ಮ ಕೆಳಗೆ, ನೋಡೆಷ್ಟುದ್ದ ಆಗಿದ್ದೀನಿ, ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ. ನಾನೇನಲ್ಲ ಕಂಕುಳ ಕೂಸು, ಇಳಿಸೆ ಅಮ್ಮ ಕೆಳಗೆ, ನೋಡೆಷ್ಟುದ್ದ ಆಗಿದ್ದೇನೆ, ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ. ಅಪ್ಪನ ಹಾಗೆ ಮನೆ ಕಟ್ತೀನಿ ಅರಳಿ ಮರದ ಕೆಳಗೆ. ನೋಡಮ್ಮ, ಮನೆ ಕಟ್ತಿದ್ದೀನಿ. ಅಪ್ಪನ ಹಾಗೆ ಮನೆ ಕಟ್ತೀನಿ ಅರಳಿ ಮರದ ಕೆಳಗೆ. ಮಳೆ ಬಂತೋದ್ರೆ ಕೂತ್ಕೊಳ್ಬಹುದು ಮರಳಿನ ಸೂರಿನ ಕೆಳಗೆ, ಅಮ್ಮ ಮರಳಿನ ಸೂರಿನ ಕೆಳಗೆ. ನಾನೇನಲ್ಲ ಕಂಕುಲ ಕೂಸು, ಇಳಿಸೆ ಅಮ್ಮ ಕೆಳಗೆ, ನೋಡೆಷ್ಟುದ್ದ ಆಗಿದ್ದೀನಿ, ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ. ಮೂಲೆಲೊಂದು ಗುಂಡಿ ತೋಡಿ ದಂಡೆಯ ರಾಟಿ ಹಾಕಿ, ಮೂಲೆಲೊಂದು ಗುಂಡಿ ತೋಡಿ ದಂಡೆಯ ರಾಟಿ ಹಾಕಿ, ಕಪ್ಪೆ ಚಿಪ್ಪ ನೀರೆತ್ತುತ್ತೀನಿ ಗಿಡ ಬೆಳೆಸೋದೇ ಬಾಕಿ, ಕಪ್ಪೆ ಚಿಪ್ಪಲ್ ನೀರೆತ್ತುತ್ತೀನಿ ಗಿಡ ಬೆಳೆಸೋದೇ ಬಾಕಿ, ಅಮ್ಮ ಗಿಡ ಬೆಳೆಸೋದೇ ಬಾಕಿ. ನಾನೇನಲ್ಲ ಕಂಕುಲ ಕೂಸು, ಇಳಿಸೆ ಅಮ್ಮ ಕೆಳಗೆ, ನೋಡೆಷ್ಟುದ್ದ ಆಗಿದ್ದೇನೆ, ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ. ಸಂಪಿಗೆ ಹೂವಿನ ಟೊಂಗೆಯ ತಂದು ಕಾಂಪೌಂಡ್ನಲ್ಲಿ ನೆಟ್ಟು, ಸಂಪಿಗೆ ಹೂವಿನ ಟೊಂಗೆಯ ತಂದು ಕಾಂಪೌಂಡ್ನಲ್ಲಿ ನೆಟ್ಟು, ಮಲ್ಕೊಳ್ತೀನಿ ನೆರಳಿನ ಕೆಳಗೆ ಹುಲ್ಲಿಗೆ ಕರುವನು ಬಿಟ್ಟು, ಮಲ್ಕೊಳ್ತೀನಿ ನೆರಳಿನ ಕೆಳಗೆ ಹುಲ್ಲಿಗೆ ಕರುವನು ಬಿಟ್ಟು, ಅಮ್ಮ ಹುಲ್ಲಿಗೆ ಕರುವನು ಬಿಟ್ಟು. ನಾನೇನಲ್ಲ ಕಂಕುಳ ಕೂಸು, ಇಳಿಸೆ ಅಮ್ಮ ಕೆಳಗೆ, ನೋಡೆಷ್ಟುದ್ದ ಆಗಿದ್ದೀನಿ, ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ. ಇನ್ನೂ ಏನೇನು ಮಾಡ್ತೀನಂತ ಹೇಳ್ತೀನಿ ನಿಂಗೆ, ಎತ್ಕೋ ಎತ್ಕೋ ಅಮ್ಮ.
ಇನ್ನೂ ಏನೇನ್ ಮಾಡ್ತೀನಂತ ಹೇಳ್ತೀನಿ ನಿಂಗೆ ಎತ್ಕೋ. ಬೇರೆ ಯಾರಿಗೂ ಕೇಳಿಸ್ಬಾರ್ದು, ಕೆನ್ನೆಗೆ ಕೆನ್ನೆ ಒತ್ಕೋ. ಬೇರೆ ಯಾರಿಗೂ ಕೇಳಿಸ್ಬಾರ್ದು, ಕೆನ್ನೆಗೆ ಕೆನ್ನೆ ಒತ್ಕೋ. ಅಮ್ಮ ಕೆನ್ನೆಗೆ ಕೆನ್ನೆ ಒತ್ಕೋ. ನಾನೇನಲ್ಲ ಕಂಕುಳ ಕೂಸು, ಇಳಿಸಿ ಅಮ್ಮ ಕೆಳಗೆ. ನೋಡೆಷ್ಟುದ್ದ ಆಗಿದ್ದೇನೆ, ನಡೆದೇ ಬರುವೆನು ಹೊಳೆಗೆ. ಅಮ್ಮ ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು. ಬಾಯ್.